ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ navaratriಯ ವಿಶೇಷ ನೇರ ಪ್ರಸಾರವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಮಹಾನವಮಿ ಇದೆ, ನಾಡಿದ್ದು vijaya dashami. ಈ ಮಹಾನವಿ ನವಮಿಯ ಶುಭ ಸಂದರ್ಭದಲ್ಲಿ ಆರು ಹಸಿರು ಏಲಕ್ಕಿಯನ್ನ ಇಟ್ಟುಕೊಂಡು ಮಾಡುವಂತಹ ಅತಿ ಪವರ್ಫುಲ್ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲೂ ಕೂಡ ಮಸಾಲೆ ಡಬ್ಬಿಯಲ್ಲಿ ಅಡುಗೆ ಮನೆಯಲ್ಲಿ ಏಲಕ್ಕಿ ಅಂತೂ ಇದ್ದೇ ಇರುತ್ತೆ. ಏಲಕ್ಕಿ ಶುಕ್ರನಿಗೆ ಸಂಬಂಧಿಸಿದ್ದು. ಏಲಕ್ಕಿ ಮಾತೆ ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದ ಇರುವಂತಹ ವಸ್ತು. ಬಣ್ಣ ಹಸಿರು, ಬುಧನ ಆಶೀರ್ವಾದ, ಶುಕ್ರನ ಆಶೀರ್ವಾದ, ಮಹಾಲಕ್ಷ್ಮಿಯ ಆಶೀರ್ವಾದ, ಹೀಗೆ ಮೂರು ಮೂರು ವಿಶೇಷ ಶಕ್ತಿಯನ್ನ ಒಳಗೊಂಡಂತಹ ವಿಶೇಷ ವಸ್ತು. ಇದರ ವಿಶೇಷ ಶಕ್ತಿ ಏನಪ್ಪಾ ಅಂತಂದ್ರೆ ಆರೋಗ್ಯ ವೃದ್ಧಿ ಎರಡೂ ಕೂಡ ಏಕಕಾಲಕ್ಕೆ ಆರೋಗ್ಯ, ಹಣ ಎರಡನ್ನು ತಂದು ಸಿದ್ಧಿಸಿಕೊಡುವಂತಹ ಈ ಚಮತ್ಕಾರಿ ಏಲಕ್ಕಿಯನ್ನ ಇಟ್ಟುಕೊಂಡು ಮಹಾನವಮಿಯ ದಿನ ಅದ್ಭುತವಾದಂತಹ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಇದನ್ನ ಮಾಡಿ ನೋಡಿ, ನೀವು ಗಂಟೆಗಳ ಲೆಕ್ಕದಲ್ಲೂ ಕಾಯಬೇಕಿಲ್ಲ, ನಿಮಿಷ ನಿಮಿಷ ಚಿಟಿಕೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ರಿಸಲ್ಟ್ ಸಿಗತ್ತೆ. ಅಂತಹ ಸರಳ, ಸುಲಭ, ಉಚಿತ ಉಚಿತ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಆ ಒಂದು ರೆಮಿಡಿಯನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ನಿಮ್ಮ ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ, ಜೀತ್ ಮೀಡಿಯಾ ವಾಹಿನಿಯನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅಂದಾಗ ಮಾತ್ರ ಇಂತಹ ವಿಶೇಷ ವಿಡಿಯೋಗಳು ಅಪ್ಲೋಡ್ ಆದಾಗ ಮೊದಲಿಗೆ ನೋಟಿಫಿಕೇಶನ್ ಟಕ್ ಅಂತ ನಿಮಗೆ ಬರುತ್ತೆ. ಈ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಜ್ಯೋತಿಷದ ಕಾರ್ಯಕ್ರಮ, ವಾಸ್ತು, ಆಧ್ಯಾತ್ಮ, ಹೀಗೆ ಜೀವನಕ್ಕೆ ಉಪಯುಕ್ತವಾದಂತಹ ವಿಡಿಯೋಗಳನ್ನ ನೀವು ಮೊಟ್ಟ ಮೊದಲೇ ಬಾರಿಗೆ ಅರ್ಲಿ ಆಕ್ಸೆಸ್ ಅಲ್ಲಿ ಮೆಂಬರ್ಗಳಿಗೆ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಒಬ್ಬ ಲಕ್ಕಿ ವೀಕ್ಷಕರನ್ನ ನಮ್ಮ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಇದೇ ಸ್ಥಳದಲ್ಲಿ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ.
ನೋಡಿ ವೀಕ್ಷಕರೇ, ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ, navaraetri ನವದುರ್ಗಿಯರನ್ನ ವಿಶೇಷವಾಗಿ ನಾವು ಪೂಜೆಯನ್ನ ಮಾಡ್ತೀವಿ. ಇಂತಹ ಸಂದರ್ಭದಲ್ಲಿ ಮಹಾನವಮಿ ಇದೆ, ನಾಡಿದ್ದು vijaya dashami ಇದೆ. ಯಾರು ಮಹಾನವಮಿ ಮತ್ತು vijaya dashami ಯ ಸಂದರ್ಭದಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೋತೀರಿ, ಮನೆಗೆ ತರಿಸ್ತೀರಿ, ಅವರಿಗೆ ಮಾಟ ಮಂತ್ರ ತಂತ್ರ ದೋಷಗಳಿಂದ ಹೊರಗಡೆ ಬರ್ತೀರಿ. ಹಾಗೆ vijaya dashami ದಿನ ನೀವೇನಾದ್ರೂ ಬುಕ್ಕಿಂಗ್ ಮಾಡ್ಕೊಂಡ್ರೆ ಜೀವನದಲ್ಲಿ ಗೆಲುವು ಗೆಲುವು ಗೆಲುವು. ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ. ನೀವು ಬುಕ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಲ್ಲಿ ಇದನ್ನ ಪೂಜೆಗಿಟ್ಟು ಸಿದ್ಧಿ ಮಾಡಿ ಹತ್ತು ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಮಂತ್ರ ಜಪ ತಪ ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಮೂವತ್ತರಿಂದ ಐವತ್ತು ದಿವಸ ಆದ್ಮೇಲೆ ಕಳಿಸ್ಕೊಡ್ತೀವಿ. ಯಾಕೆಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸ್ಕೊಂಡ್ರೆ ಇದರ ಮೇಲೆ ಪ್ರತಿ ಹಬ್ಬಕ್ಕೆ ಒಂದೊಂದು ರೆಮಿಡಿಯನ್ನ ಹೇಳ್ಕೊಡ್ತಾ ಹೋಗ್ತೀನಿ. ಇವತ್ತಿನ ರೆಮಿಡಿ ಕೂಡ ಶ್ರೀಚಕ್ರಕ್ಕೂ ಕೂಡ ಸಂಬಂಧಿಸಿದ ರೆಮಿಡಿ ಆಗಿದೆ ಮತ್ತು ಜನರಲ್ ರೆಮಿಡಿ ಕೂಡ ಆಗಿದೆ. ಹಾಗೆ ದೀಪಾವಳಿ ಹಬ್ಬ ಕೂಡ ಬರ್ತಾ ಇದೆ. ನೀವೇನಾದ್ರೂ ಈಗ ಅರ್ಲಿಯಾಗಿ ದೀಪಾವಳಿ ಹಬ್ಬಕ್ಕೆ ಅಂತ ಇವತ್ತೇ ನೀವು ಬುಕ್ ಮಾಡ್ಕೊಂಡ್ರೆ ದೀಪಾವಳಿ ಹಬ್ಬಕ್ಕೆ ಯಾರು ತರಿಸ್ಕೊಂಡಿದ್ದೀರಿ ಅವರು ಕೂಡ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಹೆಸರಿನ ಬಲದ ಮೇಲೆ ಕೆಲವೊಬ್ಬರಿಗೆ ಐದು ದಿವಸದಲ್ಲಿ ಬರುತ್ತೆ, ಹತ್ತು ದಿವಸದಲ್ಲಿ ಬರುತ್ತೆ, ಹದಿನೈದು ದಿವಸದಲ್ಲಿ ಬರುತ್ತೆ. ಈಗ ಬುಕ್ ಮಾಡ್ಕೊಂಡ್ರೆ ದೀಪಾವಳಿ ಒಳಗಡೆ ಅಕಸ್ಮಾತ್ ಬಂದ್ರೆ ನೀವು ಅದೃಷ್ಟವಂತರು, ಅವಾಗ ಪೂಜೆ ಕೂಡ ಮಾಡ್ಕೋಬಹುದು, ಚಿಂತೆ ಇಲ್ಲ. ಮತ್ತೆ ಜನರಲ್ ದಿವಸಗಳಲ್ಲಿ ಬಂದ್ರು ಕೂಡ ನಾನು ಜನರಲ್ ರೆಮಿಡಿ ಜನರಲ್ ಸಂಚಿಕೆಯಲ್ಲಿ ಹೇಳ್ತಾನೆ ಹೋಗ್ತಾ ಇರ್ತೀನಿ, ಅವುಗಳನ್ನ ನೀವು ಪಾಲಿಸ್ತಾ ಹೋಗ್ಬೋದು. ನಿಮಗೆ ಜೀವನದಲ್ಲಿ ಶತ್ರು ಕಾಟ ಇದ್ರೆ, ಕೆಲವೊಂದು ದುಷ್ಟ ಶಕ್ತಿಗಳು ನೀವು ಏಳಿಗೆ ಆಗದೆ ಇರೋ ತರ ನಿಮ್ಗೆ ಯಾರಾದ್ರೂ ಮಾಡಿಸಿದ್ರೆ ಅಂಥದ್ದನ್ನ ಮುರಿಬೇಕು, ಸುಟ್ಟು ಹಾಕಬೇಕು. ಜೀವನದಲ್ಲಿ ನೋಡಿ, vijaya dashami ಬರ್ತಾ ಇದೆ, ಹೆಸರಲ್ಲಿ ವಿಜಯ ಇದೆ. ಆ vijaya dashami ದಿವಸ ನೀವೇನಾದ್ರೂ ಬುಕ್ ಮಾಡ್ಕೊಂಡ್ರೆ ಜೀವನದಲ್ಲಿ ಸೋಲು ಅನ್ನೋದೇ ಇರೋದಿಲ್ಲ. ಈ ಎರಡು ದಿವಸ ಸರ್ವಶ್ರೇಷ್ಠ. ಕೇವಲ ನಾಳೆ ಮತ್ತು ನಾಡಿದ್ದು ಮಾತ್ರ ಬುಕ್ ಮಾಡ್ಕೋಬೇಕು ಅಂತಿಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿವಸ ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು ಶ್ರೀಚಕ್ರ. ಯಾಕೆಂದ್ರೆ ನೀವು ಬುಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಹೆಸರಲ್ಲಿ ಇದನ್ನ ಪೂಜೆಗಿಟ್ಟು ಜಪ ತಪ ಹೋಮಗಳನ್ನ ಸ್ಟಾರ್ಟ್ ಮಾಡ್ತೀವಲ್ಲ, ಇಲ್ಲಿಂದನೇ ನಿಮಗೆ ಅದರ ಎಫೆಕ್ಟ್ ಅಲ್ಲಿ ಶುರುವಾಗಿರುತ್ತೆ, ನಿಮ್ಮ ಹೆಸರಲ್ಲಿ ಪೂಜೆ ಆಗುತ್ತಲ್ಲ. ಹಾಗಾಗಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ. ತುಂಬಾ ವಿರಳವಾದಂತಹ ಪೀಸ್ಗಳು ಲಭ್ಯ ಇದೆ. ಹಾಗಾಗಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರ್ನ ಉಪಯೋಗಿಸ್ಕೊಳ್ಳಿ. ಇದಕ್ಕೆ ಕರೆ ಮಾಡುವುದು ಬೇಡ, ಇದಕ್ಕೆ ವಾಟ್ಸಪ್ ಮೆಸೇಜ್ ಸೌಲಭ್ಯ ಇದೆ. ನಮಗೆ ಗುರುಗಳು live ಅಲ್ಲಿ ತೋರಿಸಿದ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಇದಕ್ಕೆ ವಾಟ್ಸಪ್ ಮೆಸೇಜ್ ಹಾಕಿ ನಮ್ಮ ತಂಡ ಬುಕಿಂಗ್ ತಗೊಂಡು ಇದನ್ನ ಹೋಮ ಸಿದ್ಧಿ ಜಪಕ್ಕಿಟ್ಟು ಮೂವತ್ತರಿಂದ ಐವತ್ತು ದಿವಸಗಳ ಒಳಗೆ ನಿಮ್ಮ ಮನೆಗೆ ಕಳಿಸೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ನಂಬರ್ನ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಬನ್ನಿ, ಇವತ್ತಿನ ಮಹಾನವಮಿ ಮತ್ತು vijaya dashami ಯ ವಿಶೇಷ ರೆಮಿಡಿಯನ್ನು ಹೇಳ್ತೀನಿ. ಹೇಗೂ ದೀಪಾವಳಿ ಬೇರೆ ಬರ್ತಾ ಇದೆ. ದೀಪಾವಳಿಯ ಸಂದರ್ಭದಲ್ಲಿ ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂತು ಅಂದ್ರೆ ಅದೃಷ್ಟವೇ ಕುಲಾಯಿಸುತ್ತೆ. ಹಾ, ಇವತ್ತಿನ ರೆಮಿಡಿಯನ್ನ ನೋಡ್ಬಿಡೋಣ. ನೋಡಿ ವೀಕ್ಷಕರೇ, ಇಲ್ಲಿ ತಾವು ಅಕ್ಕಿಯನ್ನ ನೋಡ್ತಾ ಇದ್ದೀರಿ.
ಬಿಳಿ ಅಕ್ಕಿ. ಈ ಅಕ್ಕಿ ಏನಿದೆ ಮಾತೆ ಮಹಾಲಕ್ಷ್ಮಿಗೆ ವಿಶೇಷ ಪ್ರಿಯವಾದಂತಹ ವಸ್ತು, ಹಣವನ್ನ ಆಕರ್ಷಣೆ ಮಾಡುವಂತಹ. ಇದರ ಜೊತೆಗೆ ಈ ಹಸಿರು ಏಲಕ್ಕಿ ಏನಾದರೂ ಸೇರಿಬಿಟ್ರೆ ಭಾಗ್ಯೋದಯವಾಗುತ್ತೆ, ಅದೃಷ್ಟ ಕುಲಾಯಿಸುತ್ತೆ. ಇವು ಎರಡೂ ವಸ್ತುಗಳ ಸಮ್ಮಿಲನ ಆಗಬೇಕು. ಆ ರೀತಿಯಾದಂಥ ರೆಮಿಡಿ ಹೇಳ್ಕೊಡ್ತೀನಿ. ನಾಳೆ ಮಹಾನವ ನವಮಿಯ ದಿವಸ ನೀವೇನಪ್ಪ ಮಾಡಬೇಕು ಅಂತಂದ್ರೆ, ಒಂದು ಬಟ್ಟಲು ಬಿಳಿ ಅಕ್ಕಿ, ವೈಟ್ ರೈಸನ್ನು ತಗೋಬೇಕು. ಯಾವ ಸಂದರ್ಭದಲ್ಲಿ ಅಂದ್ರೆ, ಪೂರ್ಣ ದಿವಸ ಒಳ್ಳೆಯದೇ ನಾಳೆ ಮಹಾನವಮಿ. ಅಕಸ್ಮಾತ್ ಈ ಸಂಚಿಕೆಯನ್ನು ನೀವು ಮಿಸ್ ಮಾಡಿಕೊಂಡು vijaya dashami ಯ ದಿನ ನೋಡಿದ್ರು ಕೂಡ ಅವತ್ತು ಕೂಡ ಮಾಡ್ಬೋದು. ಗುರುಗಳೇ, ನಾವು ಎರಡು ದಿವಸ ಮಾಡ್ಕೋತೀವಿ ಅಂದ್ರೆ ಎರಡು ದಿವಸ ಮಾಡ್ಕೋಬಹುದು. ಇದಕ್ಕೆ ತಗಲುವ ಖರ್ಚು ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ವೈಟ್ ರೈಸ್ ಸಿಗತ್ತೆ, ಬಿಳಿ ಅಕ್ಕಿ ಸಿಗುತ್ತೆ, ಆರು ಏಲಕ್ಕಿನೂ ಸಿಗುತ್ತೆ. ಏನಪ್ಪ ಮಾಡ್ಕೋಬೇಕು ಅಂದ್ರೆ, ಒಂದು ಬಟ್ಟಲಲ್ಲಿ ಅಕ್ಕಿಯನ್ನ ತಗೊಳ್ಳಿ. ಹಿತ್ತಾಳೆಯ ಬಟ್ಟಲೂ ಆಗಬಹುದು, ಗಾಜಿನ ಬಟ್ಟಲೂ ಆಗಬಹುದು, ಅಥವಾ ಬೆಳ್ಳಿಯ ಬಟ್ಟಲೂ ಆಗಬಹುದು. ಆದರೆ ಸ್ಟೀಲ್ ಬಟ್ಟಲನ್ನ ಬಳಸಬೇಡಿ, ಪ್ಲಾಸ್ಟಿಕ್ ಬಟ್ಟಲನ್ನ ಬಳಸಬೇಡಿ. ಕೇವಲ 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 ಹಿತ್ತಾಳೆ ನಡೆಯುತ್ತೆ, ತಾಮ್ರದ ಬಟ್ಟಲು ನಡೆಯುತ್ತೆ, ಅಥವಾ ಗಾಜಿನ ಬಟ್ಟಲು ನಡೆಯುತ್ತೆ. ಬೆಳ್ಳಿ ಬಟ್ಟಲನ್ನ ಕೂಡ ಬಳಸಬಹುದು. ನಾಳೆ ಅಥವಾ ನಾಡಿದ್ದು ಎರಡು ದಿವಸನಾದ್ರೂ ಮಾಡಬಹುದು. ಬೆಳಗ್ಗೆ ಸ್ನಾನ ಪೂಜಾದಿಗಳ ನಂತರ, ಅಥವಾ ನೀವು ಯಾವಾಗ ವಿಡಿಯೋ ನೋಡ್ತೀರಿ ಆವಾಗ. ಬೆಳಗ್ಗೆ ಮಾಡೋರಾದ್ರೆ ಸ್ನಾನ ಮಾಡಿರ್ತೀರಿ, ತೊಂದರೆ ಇಲ್ಲ, ನೇರವಾಗಿ ದೇವ್ರ ಮನೆ ಹತ್ರ ಬಂದು ಮಾಡ್ಕೊಳ್ಳಿ. ಅಥವಾ ಮಧ್ಯಾಹ್ನ ನೋಡಿದ್ವಿ, ರಾತ್ರಿ ನೋಡಿದ್ವಿ ಅಂದ್ರೂ ಕೈಕಾಲು ಮುಖ ತೊಳ್ಕೊಂಡು ಇದನ್ನ ಮಾಡ್ಕೋಬಹುದು. ಒಂದು ಬಟ್ಟಲನ್ನ ತಗೊಳ್ಳಿ, ಗಾಜಿನ ಬಟ್ಟಲು, ಅದರಲ್ಲಿ ಅಕ್ಕಿಯನ್ನ ತುಂಬಿಕೊಳ್ಳಿ ಈ ರೀತಿ ವೈಟ್ ರೈಸ್. ಆ ವೈಟ್ ರೈಸ್ ಅನ್ನ ತಗೊಂಡು ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ, ಮಹಾಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ದೇವರ ಮನೆಯಲ್ಲಿ ಇಡಿ, ಇಟ್ಟುಬಿಟ್ಟು ಲಕ್ಷ್ಮೀ ಫೋಟೋದ ಮುಂದೆ ಈ ರೀತಿ ಇಟ್ಟುಬಿಡಿ. ತದನಂತರ ಆರು ಹಸಿರು ಏಲಕ್ಕಿಯನ್ನ ತಗೋಬೇಕು. ನೋಡಿ, ಇಲ್ಲಿ ಹಸಿರು ಏಲಕ್ಕಿಯನ್ನ ತೋರಿಸ್ತೀನಿ ನಿಮ್ಗೆ. ಈ ರೀತಿಯಾಗಿ ಹಸಿರು ಏಲಕ್ಕಿಯನ್ನ ತಗೋಬೇಕು. ಆರು ಹಸಿರು ಏಲಕ್ಕಿಯನ್ನ ತಗೊಂಡು ಕೈಯಲ್ಲಿ ಹಿಡಿದುಕೊಂಡು, ಬಲಗೈಯಲ್ಲಿ ಹಿಡಿದುಕೊಂಡು ಅದನ್ನ ಬಲಗೈಯನ್ನ ಹೃದಯಕ್ಕೆ ಟಚ್ ಮಾಡಬೇಕು. ನೇರ ಪ್ರಸಾರದಲ್ಲಿ ನನ್ನ ಇಮೇಜ್ ಉಲ್ಟಾ ಕಾಣಿಸ್ತಾ ಇದೆ. ಆಕ್ಚುಯಲ್ ಆಗಿ ನನ್ನ ಎಡಗೈ ಇದು ನಿಮಗೆ ಬಲಗೈ ತರ ಕಾಣಿಸ್ತಾ ಇದೆ. ನನ್ನ ಹೃದಯ ಹಾರ್ಟ್ ಇಲ್ಲಿದೆ, ಹಾಗಾಗಿ ನಾನು ಇಲ್ಲಿ ಟಚ್ ಮಾಡ್ಕೊಂಡಿದ್ದೀನಿ. LIVE ಅಲ್ಲಿ ಉಲ್ಟಾ ಕಾಣಿಸುತ್ತೆ ನಿಮಗೆ, ಮಿರರ್ ಇಮೇಜ್ ಕಾಣಿಸುತ್ತೆ, ನೀವು ಅನ್ಯತಾ ಭಾವಿಸಬಾರ್ದು. ಹಾಗಾಗಿ ಬಲಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಹೃದಯಕ್ಕೆ ಟಚ್ ಮಾಡಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು, ಕೂತ್ಕೋಬೇಕಾದ್ರೆ ನೆಲದ ಮೇಲೆ ಒಂದು ಚಾಪೆ ಅಥವಾ ಮಣೆ ಹಾಕೊಳ್ಳಿ, ನೆಲದ ಮೇಲೆ ಡೈರೆಕ್ಟ್ ಕೂತ್ಕೋಬೇಡಿ. ನಿಮ್ಮ ಮುಖ ಪೂರ್ವ ಅಥವಾ ಉತ್ತರ ದಿಕ್ಕಿಗಿರ್ಲಿ. ದೇವರ ಮನೆ ಎದುರುಗಡೆ ಕೂತ್ಕೊಂಡು ಆರು ಏಲಕ್ಕಿಯನ್ನ ಮುಷ್ಟಿ ಮಾಡಿ ನಿಮ್ಮ ಹೃದಯಕ್ಕೆ ಟಚ್ ಮಾಡಿ ಶ್ರೀಂ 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 ಈ ರೀತಿಯಾದಂತಹ ಬೀಜ ಮಂತ್ರವನ್ನ ಮನಸ್ಸಿನಲ್ಲಿ ಪಠಣೆ ಮಾಡಬೇಕು. ಇದು ಬೀಜ ಮಂತ್ರ ನಿಮಗೆ ಗೊತ್ತಾಗ್ಲಿ ಅಂತ ನಾನು ಬಾಯಿ ಬಿಟ್ಟು ಪಠಣೆ ಮಾಡಿದೆ. ಆ ಬೀಜ ಮಂತ್ರವನ್ನ ಪಠಣೆ ಮಾಡಬೇಕಾದ್ರೆ ನೀವೇನು ಏಲಕ್ಕಿ ಹಿಡಿದಿರ್ತೀರಲ್ಲ, ಝುಮ್ ಝುಮ್ ಅನ್ನತ್ತೆ, ಚಾರ್ಜ್ ಆಗಿರುವ ರೀತಿ ಅನುಭವ ಆಗುತ್ತೆ, ಕರೆಂಟ್ ಪಾಸ್ ಆದ ರೀತಿ ಅನುಭವ ಮುಷ್ಟಿಯಲ್ಲಿ. ಆ ನೂರ ಎಂಟು ಬಾರಿ ಮನಸ್ಸಿನಲ್ಲಿ ಶ್ರೀಮ್ ಎನ್ನುವ ಬೀಜ ಮಂತ್ರ ಹೇಳಿದ ಮೇಲೆ ಏಲಕ್ಕಿಗೆ ಶಕ್ತಿ ಬಂದಿರುತ್ತೆ. ಆ ಏಲಕ್ಕಿಯನ್ನ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟಂತಹ ಅಕ್ಕಿಯ ಮೇಲೆ ಮತ್ತೆ ಆರು ಸಾರಿ ಶ್ರೀಂ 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 ಅಂತ ಹೇಳಿ ಆರು ಸಲ ಹೇಳಿ ಏಲಕ್ಕಿಯನ್ನ ಹಾಕಬೇಕಿದ್ರ ಮೇಲೆ. ಆ ಏಲಕ್ಕಿಯನ್ನ ಹಾಕಿ ಬಟ್ಲೇನು ರೆಡಿ ಆಗುತ್ತೆ. ತದನಂತರ ಒಂದು ಸಾರಿ ಲಕ್ಷ್ಮೀನಾರಾಯಣರನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ, ಅಮ್ಮ ಮಹಾಲಕ್ಷ್ಮಿ, ಇವತ್ತು ಮಹಾನವಮಿ ಅಥವಾ vijaya dashami, ನೀವು ಯಾವಾಗ ಮಾಡ್ತೀರಿ ಆ ದಿನದ ಹೆಸರನ್ನ ಹೇಳಿ. ಅತ್ಯಂತ ಶಕ್ತಿಶಾಲಿ ದಿನ. ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆ ದುರ್ಗಾಮಾತೆಯ ನವ ಅವತಾರಗಳನ್ನ, ನವದುರ್ಗೆಯರ ಅವತಾರಗಳನ್ನ ಪೂಜಿಸಿ ಆಶೀರ್ವಾದವನ್ನ ಪಡೆದಂತಹ ದಿನ ಇವತ್ತು. ನಾನು ಈ ಒಂದು ಉಪಾಯವನ್ನ ಅನುಷ್ಠಾನವನ್ನ ಮಾಡ್ತಾ ಇದ್ದೀನಿ. ಅಕ್ಕಿಯನ್ನ ನಿನ್ನ ಪಾದಚರಣ ಕಮಲಗಳಲ್ಲಿ ಸಮರ್ಪಣೆ ಮಾಡಿ ಅದರ ಮೇಲೆ ಹಸಿರು ಏಲಕ್ಕಿಯನ್ನ ಶ್ರೀಮ್ ಎನ್ನುವ ಬೀಜ ಮಂತ್ರದಿಂದ ಸಿದ್ಧಿ ಮಾಡಿ ಪಠಣೆ ಮಾಡಿ ಇಟ್ಟಿದ್ದೀನಿ, ಚಾರ್ಜ್ ಮಾಡಿ. ನನ್ನ ವಿನಂತಿ ಏನು ಅಂತಂದ್ರೆ, ನನಗೆ ಆರ್ಥಿಕವಾಗಿ ಸಂಕಷ್ಟ ಇದ್ದು ವರ್ಷ ಕಳೆಯುವುದರೊಳಗೆ ಇವತ್ತು ಮಹಾನವಮಿ ಅಥವಾ vijaya dashami ದಿನ ಈ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದೀನಿ. ವರ್ಷ ಕಳೆಯುವುದರ ಒಳಗಡೆ ನನ್ನ ಸಾಲ ತೀರಬೇಕು. ವರ್ಷ ಕಳೆಯುವುದರ ಒಳಗಡೆ ನನಗೆ ಕೊಟ್ಟಂತಹ ಹಣ ವಾಪಸ್ ಬರಬೇಕು. ಇಂಥವ್ರಿಗೆ ಹಣ ಕೊಟ್ಟಿದ್ದೀನಿ, ಅವರಿಂದ ವಾಪಸ್ ಬರಬೇಕು. ವರ್ಷ ಕಳೆಯುವುದರ ಒಳಗಡೆ ನಾನು ಸೈಟನ್ನು ಕೊಂಡುಕೊಂಡು ಮನೆ ಕಟ್ಟಿಸ್ಬೇಕು ಅಥವಾ ಫ್ಲ್ಯಾಟಲ್ಲಿ ಅಪಾರ್ಟ್ಮೆಂಟಲ್ಲಿ ಮನೆ ಖರೀದಿ ಮಾಡಬೇಕು. ವರ್ಷ ತುಂಬುವುದರ ಒಳಗಡೆ ನನಗೆ ಪೂರ್ವಜರ ಆಸ್ತಿ ಬರ್ಲಿಕ್ಕಿದೆ, ಬರಬೇಕು. ವರ್ಷ ತುಂಬುವುದರ ಒಳಗಡೆ ನನಗೆ ಸಂತಾನ ಪ್ರಾಪ್ತಿ ಆಗಬೇಕು, ಮಕ್ಕಳಿಲ್ದವರು ಪ್ರಾರ್ಥನೆ ಮಾಡ್ಕೋಬೇಕು. ವರ್ಷ ತುಂಬುವುದರ ಒಳಗಡೆ ನನಗೆ ವಾಹನ ಈ ರೀತಿಯಾದಂಥ ಕಲ್ಪನೆ ಇದೆ, ಟೂ ವೀಲರ್ ತಗೋಬೇಕು, ಫೋರ್ ವೀಲರ್ ತಗೋಬೇಕು, ಅದನ್ನ ನಾನು ಖರೀದಿ ಮಾಡಿರ್ಬೇಕು.
ವರ್ಷ ತುಂಬುವುದರ ಒಳಗಡೆ ನನ್ನ ಮಕ್ಕಳಿಗೆ ಈ ಸ್ಕೂಲಲ್ಲಿ, ಈ ಕಾಲೇಜಲ್ಲಿ ಸೀಟ್ ಸಿಗಬೇಕು ಅಥವಾ ಕೆಲಸ ಸಿಗಬೇಕು. ನಿಮಗೆ ಏನು ವಿಶ್ ಇದೆ ಅದನ್ನ ಕೇಳ್ಕೊಳ್ಳಿ. ಮನೆಯಲ್ಲಿ ಐದಾರು ಜನ ಸದಸ್ಯರಿದ್ರೆ ಎಲ್ಲರೂ ಕೂಡ ಒಂದೊಂದು ಬಟ್ಲು ಮಾಡಿ ಇಡುವ ಅವಶ್ಯಕತೆ ಇಲ್ಲ. ಒಬ್ರು ಮಾತ್ರ ಇದನ್ನ ರೆಡಿ ಮಾಡಿ ಇಡಿ. ಮನೆಯ ಸದಸ್ಯರು ಎಲ್ಲರ ಪರವಾಗಿ ನೀವು ಅಫರ್ಮೇಷನ್ ಅನ್ನ ಕೇಳ್ಕೋಬಹುದು. ಇದನ್ನ ಕೇಳಿ ಇಟ್ಟ ನಂತರ ಮನೆಯ ಸದಸ್ಯರೆಲ್ಲ ಬಂದು ಇದನ್ನ ಟಚ್ ಮಾಡಬೇಕು. ಒಂದ್ಸಲ ಟಚ್ ಮಾಡಿ ನಮಸ್ಕಾರ ಮಾಡಿ ಅವರವರ ವಿಷಯಗಳನ್ನ ಪ್ರಾರ್ಥನೆ ಮನಸ್ಸಲ್ಲಿ ಹೇಳ್ಕೊಂಡು ಅವ್ರು ಹೊರಡ್ಬೋದು. ಇದಕ್ಕೆ ನೈವೇದ್ಯ ಮಾಡಬೇಕಲ್ಲ, ನೈವೇದ್ಯ ಸ್ವರೂಪವಾಗಿ ಏನ್ ಮಾಡಬೇಕು? ಒಂದು ಚಿಕ್ಕ ತಟ್ಟಲೆ ತಟ್ಟೆಯಲ್ಲಿ ಬಿಳಿ ಕಲ್ಲು ಸಕ್ಕರೆ ಅಥವಾ ಬಿಳಿ ಕಲ್ಲು ಸಕ್ಕರೆ ಸಿಗ್ಲಿಲ್ಲ ಅಂತಂದ್ರೆ ಸ್ವಲ್ಪ ಬೆಲ್ಲ, ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಈ ಬಟ್ಟಲು ಮತ್ತು ಅಕ್ಕಿ, ಮಾತೆ ಮಹಾಲಕ್ಷ್ಮಿ ಸ್ವರೂಪ ಇದನ್ನ ಅನುಷ್ಠಾನ ಮಾಡಿದ್ದಕ್ಕೆ ನೈವೇದ್ಯ ಮಾಡಿ ಹತ್ತು ಹದಿನೈದು ನಿಮಿಷ ಆದ್ಮೇಲೆ ಅದನ್ನು ವಾಪಸ್ ತಗೊಂಡು ಮನೆಯವರೆಲ್ಲ ಆ ನೈವೇದ್ಯವನ್ನ ಸ್ವೀಕಾರ ಮಾಡ್ಬೋದು. ಈ ಅಕ್ಕಿ ಬಟ್ಟಲನ್ನ ಟ್ವೆಂಟಿ ಫೋರ್ ಅವರ್ಸ್ ಲಕ್ಷ್ಮೀ ಫೋಟೋದ ಮುಂದೆ ಬಿಟ್ಟು ಬಿಡಿ. ಯಾವಾಗ ಇಟ್ಟಿರ್ತೀರಿ? ಈಗ ಫಾರ್ ಎಕ್ಸಾಂಪಲ್ ಬೆಳಗ್ಗೆ ಹತ್ತು ಗಂಟೆಗಿದ್ರೆ ನಾಳೆ ಬೆಳಗ್ಗೆ ಹತ್ತು, ನಾಡಿದ್ದು ಬೆಳಗ್ಗೆ ಹತ್ತು ಗಂಟೆಗೆ ತೆಗಿಬೇಕಾಗುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಮಾತೆ ಮಹಾಲಕ್ಷ್ಮಿಯ ಫೋಟೋ ಎದುರುಗಡೆ ಈ ಬಟ್ಲನ್ನ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಆದ ಮೇಲೆ ಈ ಬಟ್ಲನ್ನ ಎತ್ಕೊಂಡು ಮಾತೆ ಮಹಾಲಕ್ಷ್ಮಿಗೆ ಅನುಮತಿಯನ್ನ ಕೇಳಿ, ಅಮ್ಮ ಅನುಷ್ಠಾನ ರೂಪದಲ್ಲಿ ಮಾಡಿದಂತಹ ಈ ಅಕ್ಕಿ ಮತ್ತು ಏಲಕ್ಕಿಯ ಬಟ್ಲನ್ನು ಎತ್ಕೋತಾ ಇದ್ದೀನಿ, ನನ್ನ ಕನಸನ್ನ ನನಸು ಮಾಡು, ಇವತ್ತು ಮಹಾನವಮಿಯ ವಿಶೇಷಕ್ಕೆ ನಾನು ಮಾಡಿದ್ದೆ ಅಥವಾ vijaya dashami ವಿಶೇಷಕ್ಕೆ ಮಾಡಿದ್ದೆ ಅಂತ ಹೇಳಿ ಈ ಬಟ್ಲನ್ನ ಎತ್ಕೊಂಡ್ಬಿಡಿ. ಎತ್ಕೊಂಡ ನಂತರ ಇದರಲ್ಲಿರುವಂತಹ ಅಕ್ಕಿಯನ್ನ ಒಂದೊಂದು ನಾಲ್ಕು ನಾಲ್ಕು ಕಾಳು, ಸ್ವಲ್ಪೇ ಸ್ವಲ್ಪ ಅಕ್ಕಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇಷ್ಟೇ ಪ್ರಮಾಣದ ಒಂದು ನಾಲ್ಕು ಐದು ಅಕ್ಕಿ ಕಾಳನ್ನ ಒಂದು ಪೇಪರ್ನಲ್ಲಿ ಕಟ್ಟಿ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ ವರ್ಷ ಪೂರ್ತಿ. ಈ ಮಹಾನವಮಿಗೆ ಇಟ್ಟರೆ ಮುಂದಿನ ವರ್ಷ ಮಹಾನವಮಿವರೆಗೂ ಇರಲಿ, ಈ vijaya dashami ಗೆ ಇಟ್ಕೊಂಡ್ರೆ ಮುಂದಿನ ವರ್ಷದ vijaya dashami ಗೂ ಇರಲಿ, ಮುಂದಿನ ವರ್ಷ ಆ ಅಕ್ಷತೆ ಅಕ್ಕಿ ಕಾಳನ್ನ ಬಿಳಿಯ ಅಕ್ಕಿ ಕಾಳ ಬಿಳಿಯ ಅಕ್ಕಿ ಕಾಳನ್ನ ಯಾವ್ದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಿದ್ರೆ ಆಯ್ತು, ಅಥವಾ ಊಟದ ಡಬ್ಬಿಗೆ ಹಾಕೊಂಡ್ರು ಆಯ್ತು, ಹೇಗಾದ್ರೂ ಸರಿ. ಈ ಅಕ್ಕಿಯ ಬಟ್ಲಲ್ಲಿರುವಂತಹ ಅಕ್ಕಿಯನ್ನ ಊಟದ ಡಬ್ಬಿಗೆ ಹಾಕೊಂಡು ಬೆಳೆಸ್ಕೊಂಡು ಬಳಸ್ಕೊಳ್ಳಿ. ಇದರಲ್ಲಿರುವಂತಹ ಏಲಕ್ಕಿಯನ್ನ ನೀವು ಊಟಕ್ಕೂ ಬಳಸಬಹುದು, ಜಜ್ಜಿ ಕುಟ್ಟಿ ಪುಡಿ ಮಾಡಿ ಟೀ ಕಾಫಿ ಊಟಕ್ಕೆ ಬಳಸಬಹುದು, ಹೊಟ್ಟೆಗೆ ತಗೋಬಹುದು. ಅಥವಾ ಇದನ್ನ ಒಂದೊಂದು ಏಲಕ್ಕಿಯನ್ನ ಹಣ ಇಡುವಂತಹ ಸ್ಥಳದಲ್ಲಿ, ತಿಜೋರಿಯಲ್ಲಿ, ನೀವು ಅಂಗಡಿಯ ಗಲ್ಲಾ ಪೆಟ್ಟಿಗೆಯಲ್ಲಿ, ಅಥವಾ ನಿಮ್ಮ ಮನೆಯ ಎಲ್ಲಾ ಸದಸ್ಯರಿಗೂ ಒಂದೊಂದು ಕೊಟ್ಟರೆ ಅವರು ಪರ್ಸಲ್ಲಿ, ವ್ಯಾಲೆಟ್ ಅಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋಬಹುದಲ್ಲ ವರ್ಷ ಪೂರ್ತಿ. ಒಂದು ವರ್ಷ ಆದ್ಮೇಲೆ ಇದನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡಿದ್ರೆ ಆಯ್ತಪ್ಪ, ಮುಗೀತು, ರೆಮಿಡಿ ಕ್ಲೋಸ್ ಆಗುತ್ತೆ. ಇದು ಕೊಡುವಂತಹ ರಿಸಲ್ಟ್ ಇದೆಯಲ್ಲ, ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ. ಹಣವನ್ನ ಮ್ಯಾಗ್ನೆಟ್ ತರ ಎಳಿಬೇಕು ಅಂತಂದ್ರೆ ನಮ್ಮ ವೃತ್ತಿ ವ್ಯಾಪಾರ ವ್ಯವಹಾರವನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಕೈ ತುಂಬಾ ಕೆಲಸ ಇರುತ್ತೆ ನಮಗೆ, ಇನ್ಕ್ರಿಮೆಂಟ್ ಆಗುತ್ತೆ ಜಾಬ್ ಅಲ್ಲಿ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ಸಾಕಷ್ಟು ಹಣ ಎಳ್ಕೊಂಡ್ಬರುತ್ತೆ.
ಈ ಮಹಾನವಮಿ ಮತ್ತು vijaya dashami ಎಂದು ಮಾಡುವಂತಹ ಅಕ್ಕಿ ಮತ್ತು ಚಮತ್ಕಾರಿ ಏಲಕ್ಕಿಯ ರೆಮಿಡಿಯನ್ನು ಹೇಳ್ಕೊಟ್ಟಿದ್ದೀನಿ. ಮಿಸ್ ಮಾಡಬೇಡಿ, ಮಿಸ್ ಮಾಡದೆ ಮಾಡಿ. ಇದರ ರಿಸಲ್ಟನ್ನು ಕಾತುರತೆಯಿಂದ ಕಾಯೋದಕ್ಕೆ ನಿಮ್ಮ ಕಮೆಂಟ್ಸ್ ಏನು ಬರುತ್ತೆ ಅಂತ ಕಾದಿರ್ತೀನಿ. ಮಾಡಿ ನೋಡಿ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಲಿ, ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡಲಿ. Durga ಮಾತೆಯ ಆಶೀರ್ವಾದ ಸದಾ ನಿಮ್ಮ ಮನೆಯ ಮೇಲೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರ ಮೇಲಿರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಹೇಗೂ ನಾಡಿದ್ದು ವಿಜಯ ಸಂಚಿಕೆ, vijaya dashami ಇದೆ. vijaya dashami ಯ ವಿಶೇಷ ಸಂಚಿಕೆಯೊಂದಿಗೆ ನಾಳೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಇದು ಜೀವನವನ್ನೇ ಪರಿವರ್ತನೆ ಮಾಡುವಂತಹ ವಿಡಿಯೋ. ಅದ್ಭುತವಾದಂಥ ರೆಮಿಡಿ ಇದೆ. ನಿಮ್ಮ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರಿಗೆಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆ ಒಳಿತಾಗ್ಲಿ, ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ, ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದಾರಿದೀಪ ಕಾರ್ಯಕ್ರಮದಲ್ಲಿ, ಜೀತ್ ಮೀಡಿಯಾದಲ್ಲಿ. ನಮಸ್ಕಾರ ವೀಕ್ಷಕರೇ.